ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಜಕ್ಕರಾಯನಕೆರೆ ಶೇಷಾದ್ರಿಪುರಂ ಬಳಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಿ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಬೆಂಗಳೂರು ನಗರ ಸಂಚಾಲಕರಾದ GN Nagendra, doctor B R Ambedkar ಅವರು ನಮ್ಮ ದೇಶಕ್ಕೆ ಸಂವಿಧಾನ ತಂದುಕೊಟ್ಟವರು. ಇಂತಹ ಪಿತಾಮಹನನ್ನು ನಾವು ಸ್ಮರಿಸುವುದು, ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯ. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ ಮಹಾನಾಯಕ ನೀನು.
ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ.
ಸರ್, ಇವತ್ತು ದೇಶಾದ್ಯಂತ ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ಜಕ್ಕನಾಯಕನ ಭಾಗದಲ್ಲೂ ನೀವು ಸಹ ಮಾಡಿದ್ರಿ. ಇವತ್ತೇನು ಹೇಳ್ತೀರಾ ಸರ್?
ಜೈ ಭೀಮ್, ಜೈ ಜೈ ಭೀಮ್. ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ 133 ವರ್ಷ ಹುಟ್ಟಿದ್ದು ಪರಮಾತ್ಮರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನವರು 133 ವರ್ಷಗಳಾಯಿತು. ಅವರಿಗೆ ಇಡೀ ಇಂಡಿಯಾ ಅಲ್ಲ, ಇಡೀ ವರ್ಲ್ಡ್ಗೆ ನಂಬರ್ 1 ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಈಗಲೂ ಹೇಳ್ತಾ ಇದ್ದೀನಿ, ಇಡೀ ವರ್ಲ್ಡ್ಗೆ. ಯಾಕಂದರೆ ಇದು ಒಂದು ಉತ್ಸವ ಅಲ್ಲ, ಒಂದು ಹಬ್ಬವಲ್ಲ, ಇದು ಜನ್ಮ ಜನ್ಮಗೆ ಮರೆಯದಂತಹ ಇದು ಒಂದು ಹೃದಯದ ಒಂದು ಗಾಥೆ ಅಂತ ಹೇಳಬೇಕು. ಇದು ಹಬ್ಬನೂ ಅನ್ಕೋಬಾರ್ದು, ಹೃದಯದಲ್ಲಿ ಒಂದು ಹಾರ್ಟ್ ಅಂತ ಹೇಳ್ಕೊಂಡು ಇದು ಇಡೀ ಇಂಡಿಯಾನೇ ಅಲ್ಲ, ಇಂಟರ್ನ್ಯಾಷನಲ್, ಇಡೀ ವರ್ಲ್ಡಲ್ಲೇ ನಂಬರ್ 1 ಆಗಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ.
ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾವುದೇ ಸರ್ಕಾರಗಳು ಕಾಳಜಿ ತೋರಿಸ್ತಾ ಇಲ್ಲ. ಎಷ್ಟೇ ಹೋರಾಟಗಾರರು ಹೋರಾಟ ಮಾಡಿದ್ರು ಪ್ರತಿಫಲ ಸಿಗ್ತಾ ಇಲ್ಲ. ಇವತ್ತು ಏನು ಹೇಳ್ತೀರಾ ನಾಗೇಂದ್ರ ಅವರೇ?
ಸಂವಿಧಾನವನ್ನು ರಚನೆ ಮಾಡ್ತಾನೆ ಅವರೇ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು 1945ರಲ್ಲಿ ಸ್ವಾತಂತ್ರ್ಯ ಬಂತು. ಆದರೂ ಕೂಡ ನಾವು 1947, 49, 45, 46, 47, 19ರಲ್ಲಿ ಕೂಡ ಸಂವಿಧಾನ ಚೇಂಜ್ ಮಾಡ್ತಾನೆ ಅವರೇ. ಮುಡಿ ಕಟ್ಟೋದು, ಬಿಚ್ಚೋದು, ಮುಡಿ ಕಟ್ಟೋದು, ಸುಪ್ರೀಂ ಕೋರ್ಟ್, ಹೈಕೋರ್ಟು, ಪ್ರಧಾನಮಂತ್ರಿಗಳು, ಪ್ರೆಸಿಡೆಂಟ್ಗಳು ಮಾಡ್ತಾನೆ ಇದ್ದಾರೆ. ಸಂವಿಧಾನವನ್ನು ಚೇಂಜ್ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಆ್ಯಕ್ಟ್ಗಳನ್ನು ಚೇಂಜ್ ಮಾಡಿರಿ, ಆ್ಯಕ್ಟ್ಗಳನ್ನು ಚೇಂಜ್ ಮಾಡಿರಿ. ಒಂದೇ ವಿಷಯ ಹೇಳ್ತಾ ಇದ್ದೀನಿ, ಸಂವಿಧಾನವನ್ನು ಚೇಂಜ್ ಮಾಡಬೇಕಾಗಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ನೇತೃತ್ವದಲ್ಲಿ ನಾನು ಒಂದೇ ಹೇಳ್ತೇನೆ, MLAಗಳನ್ನು ಎತ್ತಾಕ್ರಿ, ಕೌನ್ಸಿಲರ್ಗಳನ್ನು ಎತ್ತಾಕ್ರಿ ಸಂವಿಧಾನದಲ್ಲಿ. ಫಸ್ಟ್ ಒನ್ ನಾನು ಹೇಳ್ತಾ ಇದ್ದೀನಿ, MLAಗಳು ಕೌನ್ಸಿಲರ್ಗಳು ಸಂವಿಧಾನದಲ್ಲಿ ಎತ್ತಾಕ್ರಿ, MPಗಳು ಸಾಕ್ರಿ ಸಾಕ್ರಿ. ಯಾಕ್ರಿ ಇದಲ್ಲ? ಸಂವಿಧಾನವನ್ನು ಚೇಂಜ್ ಮಾಡ್ರಿ, ಸಂವಿಧಾನ ಚೇಂಜ್ ಮಾಡ್ರಿ. ಆವಾಗಲೂ ನೋಡ್ಕೊಳ್ರಿ ಎಷ್ಟೊಂದು ಕೋಟಿ ಕೋಟಿಯನ್ನು ದುರುಪಯೋಗ ಆಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಒಂದ್ ಕಡೆ ಸಂವಿಧಾನ ಚೇಂಜ್ ಮಾಡಬಾರ್ದು ಅಂತ ಹೇಳ್ತಾರೆ, ಒಂದ್ ಕಡೆ ಸಂವಿಧಾನ ಚೇಂಜ್ ಮಾಡಬೇಕು ಅಂತ ಇದ್ದಾರೆ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ.
ಸ್ವಾಮಿ ಒಂದು ಹೇಳ್ತೀನಿ, ಪ್ರಧಾನಮಂತ್ರಿಗಳು ಬೇಕು ಬೇಕು ಅಂತ ಎಲ್ಲರೂ ಓಡಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನಾನಾಗಬೇಕು ನಾನಾಗಬೇಕು ಅಂತ ಪ್ರಧಾನಮಂತ್ರಿಗಳು ಹಾಕೋದಲ್ಲ ರೀ ಸ್ವಾಮಿ. ಸಂವಿಧಾನವನ್ನು ಗಂಟು ಮೂಟೆ ಹಾಕಿ ಮಾನವತೆಯನ್ನು ಕಾಪಾಡ್ರಿ. ಯಾರು ಬೇಕಾಗಿದೆ, ನಾನು ಪ್ರಧಾನಮಂತ್ರಿ ಆಗ್ತೀನಿ ಅಂದ್ರೆ ಅದು ದೊಡ್ಡತನ ಅಲ್ಲ. ಸಂವಿಧಾನವನ್ನ ಬೇಕಾಗಿದ್ರೆ ಅದನ್ನ ನಿರ್ಮಾಣ ಮಾಡಬೇಕಾಗಿದ್ರೆ ಮಾನವತೆಯಿಂದ ಎಲ್ಲರೂ ಕೂಡಬೇಕು. ಪ್ರತಿ ಪಕ್ಷಗಳಾಗಲಿ, ದೊಡ್ಡ ಪಕ್ಷಗಳಲ್ಲಿ, ಚಿಕ್ಕ ಪಕ್ಷಗಳಲ್ಲಿ, ಯಾರನ್ನೇ ಆಗಲಿ, ಒಂದೇ ಮೂಲಕವಾಗಿ ನಾನು ಹೇಳ್ತಾ ಇದ್ದೀನಿ, ಒಂದು ಸಂವಿಧಾನ ರಚನೆ ಮಾಡಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸರಿಯಾಗಿ ಆಗ್ಬೇಕಾದ್ರೆ ಸಂವಿಧಾನವನ್ನು ಒಂದೇ ಒಂದು ವಿಷಯ ಹೇಳ್ತೀನಿ, ರಾಜಕೀಯಗಳು ಇದರಲ್ಲ, ರಾಜಕಾರಣಿಗಳಿಂದ ಅದನ್ನು ಬಿಡುಗಡೆ ಮಾಡಬೇಕು. ಸಂವಿಧಾನದಲ್ಲಿ ತೆಗೆದಾಕ್ಬೇಕು. ಅದನ್ನು ತೆಗೆದಾಕಿದ್ರೆ ನಿಜವಾಗಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಬರುತ್ತೆ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ಎಂಥದ್ದು ಅಂತ ಸಂವಿಧಾನದಲ್ಲಿ ಕೆಲವು ವಿಷಯಗಳನ್ನು ಎತ್ತಾಕಬೇಕು ಅಂತ ನಾನು ಈಗಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ನಾನು ಹೇಳ್ತೀನಿ.
ಸರ್, ಯಾಕೆ ಈ ಭಾಗದಲ್ಲೇ ಮಾಡ್ಕೊಂಡ್ರಿ ಇವತ್ತು ಫಂಕ್ಷನ್?
ಸರ್, ನಾವು ಈ ಭಾಗ ಅನ್ನೋದು ಮಹಾತ್ಮ ಗಾಂಧೀಜಿ 1942ರಲ್ಲಿ 43ರಲ್ಲಿ ಮಹಾತ್ಮ ಗಾಂಧೀಜಿ ಈ ಏರಿಯಲ್ಲಿ ಬಂದಿದ್ರು. ಆವಾಗ ನಾವು ಈ ಪಿಟ್ ಕೆಲಸಗಳು ಮಾಡ್ತಾ ಇದ್ವಿ. ನಮ್ಮ ತಂದೆಯವರು, ನಮ್ಮ ತಾತನವರೆಲ್ಲ, ಮುತ್ತಾತನವರೆಲ್ಲ ಈ ಊರಲ್ಲೇ ಬಿದ್ದು ಬಂದಿರೋರು. ನಾವು ನೂರಾರು ವರ್ಷ ನಾವಿಲ್ಲಿ ಬಿದ್ದಿರೋರು. ಈ ಪಿಟ್ ಕೆಲಸಗಳನ್ನ ಮಾಡಿ ಆದಮೇಲೆ ಆಮೇಲೆ ಇದನ್ನು ಕ್ಲಿಯರ್ ಮಾಡಿರೋದು. ಇದನ್ನು ಆ ಕಾಲದಿಂದ ನಾವು ಇದನ್ನು ಮಾಡಿರೋರು ನಾವು. ಅದರಿಂದಲೇ ನಾವು ಇದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದು, ಫಸ್ಟ್ ಒನ್ ಇದನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ.